ಒಂದು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ನಾನು ನಮ್ಮ ಯುವಶಕ್ತಿಗೆ. ನಮ್ಮ ಶಿವಮೊಗ್ಗದಲ್ಲಿ ಪಾಸ್ಪೋರ್ಟ್ ಕೇಂದ್ರ ಮತ್ತು ನಾವು ಹುಬ್ಳಿಗೆ ಹೋಗಬೇಕಾಯಿತು, ಬ್ಯಾಂಗ್ಳೂರಿಗೆ ಹೋಗಬೇಕಾಯಿತು. ಇವತ್ತು ಶಿವಮೊಗ್ಗದಲ್ಲೇ ಪಾಸ್ಪೋರ್ಟ್ ಕೇಂದ್ರವನ್ನು ನಾವೇನು ಮಾಡಿದ್ವಿ, ಇವತ್ತಿನಿಗೆ ಸುಮಾರು 52,000 ನಮ್ಮ ಯುವಕ ಯುವತಿಯರು ಇವತ್ತು ನಮ್ಮ ಶಿವಮೊಗ್ಗದ ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಿರುವಂಥ ಪಾಸ್ಪೋರ್ಟ್ ಕಚೇರಿಯಲ್ಲಿ ಪಾಸ್ಪೋರ್ಟ್ಸನ್ನು ಮಾಡಿಸುವಂಥ ಕೆಲಸ ಆಯಿತು. ಇದು ಈ ರೀತಿ ನಮ್ಮ ಯುವಶಕ್ತಿಗೆ ಅನುಕೂಲ ಆಯ್ತಲ್ಲ. ನನ್ನ ಆಸೆ ಇದೆ, ಮೊನ್ನೆ ಗೌರವಾನ್ವಿತ ಸುಧಾಮೂರ್ತಿಗಳಿಗೆ ನಾನು ವಿನಂತಿ ಮಾಡಿಕೊಂಡೆ, ನಮ್ಮ ಶಿವಮೊಗ್ಗದಲ್ಲೇ ಒಂದು ಇನ್ಫೋಸಿಸ್ ಸೆಂಟರ್ನ ಯಾಕೆ ತೆಗಿಬಾರ್ದು ಅಂತೇಳಿ ಒಂದು ಪೂರಕವಾದಂಥ ಒಂದು ಒಳ್ಳೆ ರೀತಿಯಂಥ ಚರ್ಚೆ ಆಗಿದೆ. ಇವತ್ತು ಹೆಮ್ಮೆ ಅನಿಸುತ್ತೆ, ಅವರು ಕೂಡ ಇವತ್ತು ನಮ್ಮ ಪಕ್ಷದ ರಾಜ್ಯಸಭಾ ಸದಸ್ಯರಾಗಿದ್ದಾರೆ. ಮುಂದೊಂದು ದಿನ ಅವರ ಕೈಯನ್ನೇ ಇಟ್ಕೊಂಡು ಏನಾದರೂ ಮಾಡಿ ನಮ್ಮ ಶಿವಮೊಗ್ಗಕ್ಕೆ ಒಂದು ಅತ್ಯುತ್ತಮವಾದಂಥ ಒಂದು ಇನ್ಫೋಸಿಸ್ ಸೆಂಟರ್ನ ತರುವಂಥ ದಿಕ್ಕಿನಲ್ಲಿ ಏನು ಸಹಕಾರವನ್ನು ಅವ್ರು ಪಡೆದುಕೊಳ್ಬೋದು, ಅಥವಾ ಸಾಫ್ಟ್ವೇರ್ ಪಾರ್ಕ್ಗಳನ್ನು ತರಲಿಕ್ಕೆ ಈಗಾಗಲೇ ಕಿಯೋನೆಕ್ಸಿಂದ ಒಂದು ಸೆಂಟರನ್ನು ಮಾಚನಹಳ್ಳಿಯಲ್ಲಿ ಮಾಡುವಂಥ ಕೆಲಸ ಆಗಿದೆ. ಹಾಗೆ ಬರುವಂಥ ದಿನದಲ್ಲಿ ಇನ್ನೂ ಹೆಚ್ಚು ಆ ದಿಕ್ಕಲ್ಲಿ ಎಜುಕೇಷನ್ IIT ಇರ್ಬೋದು, ಈ ಥರ ಇನ್ಸ್ಟಿಟ್ಯೂಷನ್ಸ್ಗಳು ನಮ್ಮ Shivamogga ತರುವಂಥ ದಿಕ್ಕಿನಲ್ಲಿ ಏನು ಪ್ರಯತ್ನವನ್ನು ಮಾಡಬೇಕು, 100ಕ್ಕೆ 100 ನಾನು ನಿಮ್ಮ ಯುವಶಕ್ತಿ ಜೊತೆಗೆ ನಾನು ಇರ್ತೀನಿ ಅಂತೇಳಿ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.